ನಟನೆಗೂ ಸೈ, ನಿರ್ದೇಶನಕ್ಕೂ ಸೈ, ನಿರ್ಮಾಣಕ್ಕೂ ಸೈ. ಈ ಹಿಂದೆ ಎಲ್ಲ ಹೇಳ್ತಿದ್ರು ಮಗನೇ ಒಂದೇ ದಾರಿಲಿ ನಡಿ ಅಂತ, ನೀವು ನಾಲ್ಕು ನಾಲ್ಕು ದಾರಿಲಿ ನಡೀತಾ ಇದ್ದೀರಾ ಹೆಂಗೆ ಅಂತ.
ಇಲ್ಲ ಇಲ್ಲ, ನಾನು ನಾಲ್ಕು ದಾರಿಲಿ ನಡೀತಾ ಇಲ್ಲ, ನಾಲ್ಕು ಜನ ಒಂದೊಂದು ದಾರಿಲಿ ನಡೀತಾ ಇದ್ದೀವಿ.
ರೋಸ್ಟ್ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿತ್ತು. ಈಗೆಲ್ಲ ನಮ್ಮ Kannada ಇಂಡಸ್ಟ್ರಿಲಿ ಹೇಗಾಗ್ತಿರೋ, ಒಂದು ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿದ್ರೆ ಚಾಪ್ಟರ್ 2 ಅನ್ನುವಂಥದ್ದು ಬರ್ತಾ ಇದೆ. ನಿಮ್ದೇನಾದ್ರೂ ಚಾಪ್ಟರ್ 2 ಬರುತ್ತಾ?
ಅದು ನಮ್ಮ ಗುರುಗಳು ಶಿವಮಣಿ ಸರ್ನ ಕೇಳಬೇಕು, ಎಸ್.ವಿ. ಬಾಬು ಸರ್ನ ಕೇಳಬೇಕು, ಜೋಶ್ 2 ಬರುತ್ತಾ ಅಂತ. ಟು ಬಿ ಆನೆಸ್ಟ್, ಆ ಟೈಮಲ್ಲೇ ಅವ್ರಿಗೊಂದು ಥಾಟ್ ಇತ್ತು ಜೋಶ್ 2 ಮಾಡಬೇಕು ಅಂತ. ಬಟ್ I don't know ಎಷ್ಟರ ಮಟ್ಟಿಗೆ ಅಂತ. ಅವಾಗ ನಾವು ಚಿಕ್ಕ ಮಕ್ಕಳಾಗಿದ್ವಿ, ಜೋಶ್ ಜೋಶ್ ಮಾಡಿದ್ರು. ಇವಾಗ ನಾವು ದೊಡ್ಡವರಾಗಿ ಏನೇನು ಮಾಡಿದೀವಿ ಅನ್ನೋದು ಜೋಶ್ 2 ಆಗ್ಬೋದೇನೋ ಗೊತ್ತಿಲ್ಲ. ಸಿನಿಮಾಗಳನ್ನ ಮಾಡಬೇಕು, ಸಿನಿಮಾಗೆ ನನ್ನದೇ ಆದಂಥ ಒಂದು ಕತೆ ಮಾಡೋಣ ಅಂತ ಇದ್ದೀನಿ. ಸೊ ಆ ಕತೆ ಬರೀತಾ ಇದ್ದೀನಿ, ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ ಎಲ್ಲಿಗೆ ಬರುತ್ತೆ. ನಾನು ಒಂದು ರೆಸ್ಯೂಮೆ ಅಂತ ಏನಾದರೂ ತೋರಿಸ್ಬೇಕು ಅಂದರೆ ಬಿಗ್ ಬಾಸ್ ಅನ್ನೋದು ಬ್ಲಾಕ್ ಲೆಟರ್ಸಲ್ಲೇ ಇರುತ್ತೆ, ಅಂದರೆ ಬೋಲ್ಡ್ ಲೆಟರ್ಸಲ್ಲಿ ಇರುತ್ತೆ. ಯಾಕಂದರೆ ಅಂಥ ಒಂದು ರಿಯಾಲಿಟಿ ಶೋಗೆ ನನ್ನನ್ನು ಆಯ್ಕೆ ಮಾಡಿದ್ರು ಅನ್ನೋದು ನನಗೆ ಖುಷಿ ಇದೆ.
ಬಿಗ್ ಬಾಸ್ ಕ್ಲೋಸ್ ಕ್ಲೋಸ್ ಅಂತ ನೀವೆಲ್ಲ ಕಡೆನೂ ಕೇಳಿರ್ತೀರ. ಮೊನ್ನೆ ಆ ಮಾತನ್ನ ಕೇಳಿದಾಗ ಹೇಗೆ ಅನ್ನಿಸ್ತು ನಿಮಗೆ ಅನ್ನುವಂಥದ್ದು?
ನಗು ಬಂತು, ಯಾಕಂದರೆ ಅದನ್ನು ಅಷ್ಟು ಈಸಿಯಾಗಿ ಕ್ಲೋಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ನಿಂತಿರೋದು ಸುದೀಪ್ ಅಣ್ಣ. ಅದಲ್ಲದೆ ತುಂಬ ದೊಡ್ಡ ದೊಡ್ಡ ಮೊತ್ತದಲ್ಲಿ ಕೆಲಸ ನಡೀತಿರುವಂಥದ್ದು. ಆ್ಯಂಡ್ ಎಂಡ್ ಮಾಲ್ ಅನ್ನೋಂಥ ದೊಡ್ಡ ಪ್ರೊಡಕ್ಷನ್ ಹೌಸ್ ಅದನ್ನು ನೋಡ್ಕೋತಿರೋದು. ಆ್ಯಂಡ್ ಅದಕ್ಕೆ ಆದಂಥ ದೊಡ್ಡ ದೊಡ್ಡವ್ರು, ತುಂಬ ದೊಡ್ಡ ದೊಡ್ಡವ್ರು ಕೆಲಸ ಮಾಡ್ತಾರೆ. ಸೊ ಅದನ್ನು ಅಷ್ಟು ಈಸಿಯಾಗಿ ಕ್ಲೋಸ್ ಮಾಡೋಕ್ಕಾಗಲ್ಲ. ಆ ಜಾಗಕ್ಕೆ ಕ್ಲೋಸ್ ಆಗಿರ್ಬೋದೇ ಹೊರತು ಬಿಗ್ ಬಾಸ್ ಆಗಲ್ಲ. If not ಈ ಜಾಗ, ಇನ್ನೊಂದು ಜಾಗದಲ್ಲಿ ಮಾಡ್ತಾರೆ. ಗೌರ್ಮೆಂಟ್ ಏನೇ ಮಾಡಿದ್ರು it is correct. ಅವ್ರೇನೋ ಪೊಲ್ಯೂಷನ್ ಇಶ್ಯೂ ಇಂದ ಆಗಿತ್ತು, ಅದು ಆ ಜಾಗಕ್ಕೆ ಮಾಡಿದ್ದಾರೆ, not to Bigg Boss.
Actually ನೀವು ಗಮನಿಸಿರ್ಬೋದು, ಅಲ್ಲಿರುವಂತಹ ಒಂದಷ್ಟು ಕಂಟೆಸ್ಟೆಂಟ್ಗಳಿಗೆ ವಿಷಯ ಏನು ಅಂತ ಗೊತ್ತಿರಲಿಲ್ಲ. ಆಚೆ ಬರ್ಬೇಕಾದ್ರೆ ಏನಾಯ್ತು ಏನಾಯ್ತು ಅನ್ನುವಂಥದ್ದು ಕೇಳ್ತಾ ಇದ್ರು. ಸೊ ನೀವಿರ್ಬೇಕಾದ್ರೆ ಹಾಗೇನು ಆಗಿರ್ಲಿಲ್ಲ, ಬಟ್ ಏನಾದ್ರೂ ಇನ್ಫಾರ್ಮ್ ಮಾಡ್ತಾ ಇದ್ರಾ, ಇನ್ಫಾರ್ಮ್ ಮಾಡಿದ್ರಾ ಅನ್ನುವಂಥದ್ದು?
See, Bigg Boss ಮನೆ ಒಳಗಡೆ ಅದರದೇ ಆದಂಥ ರೂಲ್ಸ್ಗಳಿದೆ. ಒಳಗಡೆ ಬ್ಲೈಂಡ್ಸ್ ಕ್ಲೋಸ್ ಆದ್ರೂ ಹೇಳ್ತಾರೆ ನಮಗೆ ಅಲ್ಲಿ ಬ್ಲೈಂಡ್ಸ್ ಕ್ಲೋಸ್ ಆಗ್ತಿದೆ, ನೀವು ಹೊರಗಡೆ ಹೋಗಿ ಅಥವಾ ಒಳಗಡೆ ಕೂತ್ಕೊಳ್ಳಿ, ಏನಾದರೂ ಒಂದು ಹೇಳೇ ಹೇಳ್ತಾರೆ.
ಬಿಗ್ ಬಾಸ್ ಮನೇಲಿ ಇರ್ತಾ ಆಂಗ್ರಿ ಮ್ಯಾನ್ ಅಂತಾನೆ ಹೆಸರು ಬಿರುದು ತಗೋಬಿಟ್ಟಿದ್ರಿ. ಈಗ ಆಂಗ್ರಿ ಕಮ್ಮಿ ಆಗಿದೆಯಾ ಏನು?
<laughs> See, anger is a part of emotion. ನಿಮ್ಮ it one way of putting out your emotion ಅಂತಾರೆ. ಸೊ ಆ ಟೈಮಲ್ಲಿ probably young blood. <laughs>
ನಿಮ್ಮ ಸೀಸನ್ಗೆ ಹೋಲಿಸ್ಕೊಂಡ್ರೆ ಮತ್ತೆ ಇವಾಗ ಬರ್ತಾ ಇರೋ ಸೀಸನ್ಗಳಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ವ್ಯತ್ಯಾಸ ಇದೆ. ನಿಮ್ಮಲ್ಲಿ ಕನ್ನಡಗಳನ್ನ ಜಾಸ್ತಿ ಯೂಸ್ ಮಾಡ್ತಾ ಇದ್ರು, Kannada ಯೂಸ್ ಮಾಡಿಲ್ಲ ಅಂದ್ರೆ Kannada ಸಾಂಗ್ಗಳನ್ನ ಹಾಕ್ತಾ ಇದ್ರು, ಆ ರೀತಿ ಬರ್ತಾ ಇತ್ತು. ಬಟ್ ಈ ಹೋದ ವರ್ಷ ಎಲ್ಲ ಆ ರೀತಿ ಇರಲಿಲ್ಲ. ಆ ರೀಸನ್ಗೆ ಸುದೀಪ್ ಅವರು ನಾನು ಬರಲ್ಲ ಅಂತ, ಸುದೀಪ್ ಸರ್ ಬರಲ್ಲ ಅಂತ ಹೇಳಿದ್ದು ಅಂತ ಹೇಳಿ ಒಂದಷ್ಟು ಹಬ್ಬಿತ್ತು. ಸೊ ಏನ್ ಹೇಳ್ತೀರಾ ಅಂತ?
No, definitely not. ಅದಕ್ಕೂ ಸುದೀಪ್ ಅಣ್ಣಂಗೂ there is no. And to be honest, Sudeep ಅಣ್ಣ is very very very, ಅವ್ರಿಗೆ ತುಂಬ ಅಮ್ಮ ಅಂದರೆ ತುಂಬ ಇಷ್ಟ. ಸೊ ಅವ್ರಿಗೆ ಅದು ಬೇಜಾರಿಂದ ಅದು ಹೇಳಿರ್ಬೋದೇನೋ, but again he came back and ಅವ್ರಿಗೂ ಗೊತ್ತಿದೆ it is only him. ಅವ್ರು ಇದ್ದಿದ್ರಿಂದನೇ 1ರಿಂದ 12ವರೆಗೂ ಬಂದಿರೋದು.
ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ speed plus Karnataka. ನಾನು ಐಶ್ವರ್ಯಗೌಡ. ಎಸ್, ನಟನೆಗೂ ಸೈ, ನಿರ್ದೇಶನಕ್ಕೂ ಸೈ, ನಿರ್ಮಾಣಕ್ಕೂ ಸೈ, ಇವೆಲ್ಲದರ ಮಧ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂತಹ ಜಗನ್ ಅವ್ರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಕಿರುತೆರೆ ಆಗಿರ್ಬೋದು, ಹಿರಿತೆರೆ ಆಗಿರ್ಬೋದು, ಎಲ್ಲ ಕಡೆನೂ ಮಿಂಚಿದ್ದೀರಾ. ಏನ್ ಹೇಳ್ತೀರಾ, ಹೇಗಿದೆ ಲೈಫ್?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಲೈಫ್ ಅದ್ಭುತವಾಗಿದೆ, ಗಾಡ್ಸ್ ಗ್ರೇಸ್ ತುಂಬಾ ಚೆನ್ನಾಗಿದೆ.
ಓಕೆ, ಇವತ್ತೊಂದು ಅನೌನ್ಸ್ಮೆಂಟ್ ಮಾಡಿದ್ರಿ. ಆ್ಯಕ್ಚುಲಿ ಯುಗಾದಿ ಹಬ್ಬದಂದೇ ಮಾಡಿದ್ರಿ ಸಿನಿಮಾ. ಸಿನಿಮಾ ಹೆಸರನ್ನ ನಿಮ್ಮ ಬಾಯಿಂದಾನೇ ಕೇಳ್ತೀನಿ. ಸೊ ಹೇಗೆ ನಡೀತಾ ಇದೆ ಶೂಟಿಂಗ್ ಎಲ್ಲ, ಕಂಪ್ಲೀಟ್ ಆಯ್ತಾ ಏನು ಅನ್ನುವಂಥದ್ದು?
ಚತುಷ್ಪಥ ಸಿನಿಮಾ ಕಂಪ್ಲೀಟ್ ಆಗಿದೆ.
ಹ್ಮ್
ಇವತ್ತು ಟ್ರೈಲರ್ ಲಾಂಚ್ ಆಗಿದೆ.
ಹ್ಮ್
ಇನ್ನೇನು ಸದ್ಯದಲ್ಲಿ ಆದಷ್ಟು ಬೇಗ ನಿಮ್ಮ ಮುಂದೆ ಚಿತ್ರಮಂದಿರದಲ್ಲಿ ಬರ್ತೀವಿ.
ಹ್ಮ್
ನಾಲ್ಕು ಚತುಷ್ಪಥ ಅಂದರೆ ನಾಲ್ಕು ದಿಕ್ಕು, ನಾಲ್ಕು ಜನ, ಆ ನಾಲ್ಕು ಜನರ ಪಾತೆ ಚತುಷ್ಪಥ.
ಹ್ಮ್ ಹ್ಮ್
ಸೊ ಅದರಲ್ಲಿ ಒಬ್ಬನ ಪಾತ್ ನಂದು, ನನ್ನ ಪಾತ್ ಅಥವಾ ನನ್ನ ಪಾಯಿಂಟ್ ಆಫ್ ವ್ಯೂ ಏನು ಅನ್ನೋದು ಕತೆನೇ ಚತುಷ್ಪಥ.
ಓಕೆ, ಈ ಹಿಂದೆ ಎಲ್ಲ ಹೇಳ್ತಿದ್ರು ಮಗನೇ ಒಂದೇ ದಾರಿಲಿ ನಡಿ ಅಂತ, ನೀವು ನಾಲ್ಕು ನಾಲ್ಕು ದಾರಿಲಿ ನಡೀತಾ ಇದ್ದೀರಾ, ಹೆಂಗೆ ಅಂತ?
ಇಲ್ಲ ಇಲ್ಲ, ನಾನು ನಾಲ್ಕು ದಾರಿಲಿ ನಡೀತಾ ಇಲ್ಲ, ನಾಲ್ಕು ಜನ ಒಂದೊಂದು ದಾರಿಲಿ ನಡೀತಾ ಇದ್ದೀವಿ. ಸೊ ಎಲ್ಲರೂ ಒಂದೇ ದಾರಿಲೇ. ಸೊ ಒಬ್ಬೊಬ್ರದ್ದು ಒಂದೊಂದು ದಾರಿ, ಅದು ನಾಲ್ಕು ದಾರಿ ಆಗಿದೆ ಅಷ್ಟೆ.
ನಿಮ್ಮ ದಾರಿ ಯಾವ ಕಡೆ ಇದೆ?
ನನ್ನ ದಾರಿ ಯಾವ ಕಡೆ ಇದೆ ಅನ್ನೋದು ಸಿನಿಮಾ ನೋಡ್ಬೇಕು ನೀವು. ಅದು ಸರಿ ದಾರಿನೋ ತಪ್ಪು ದಾರಿನೋ ಅಥವಾ ತಪ್ಪಿಂದ ಸರಿ ಮಾಡ್ಕೊಳ್ಳೋವಂಥ ದಾರಿನೋ ಅಂತ ನೋಡಬೇಕು.
ಓಕೆ, ಯಾವಾಗ ತೆರೆ ಮೇಲೆ ಬರುವಂತಹ ಪ್ಲಾನ್ ಏನಾದರೂ ಮಾಡಿದ್ದೀರಾ? ಯಾವಾಗ ಬರ್ತಾ ಇದ್ದೀರಾ?
ಮೋಸ್ಟ್ ಪ್ರಾಬ್ಲಿ ಜಾನಲ್ಲಿ ಅಂತ ಅನ್ಕೊಂತಿದ್ದಾರೆ ಡೈರೆಕ್ಷನ್ ಟೀಮು ಅಥವಾ ಪ್ರೊಡ್ಯೂಸರ್ ಆದಂಥ ಡೈರೆಕ್ಟರ್ ಪ್ರೊಡ್ಯೂಸರ್ ಆದಂಥ ಕೃಷ್ಣಜಿ ರಾವ್ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಅವರ ಥಾಟ್ ಇರೋದು ಜನವರಿ ಅಷ್ಟೊತ್ತಿಗೆ ಬರಬೇಕು ಅಂತ ಹೋಪ್ಫುಲಿ.
ಹ್ಮ್ ಯಾ, ಜಗನ್ ಅಂದ್ರೆ ನಟನೆಗೆ ಸೈ. ಆಕ್ಚುಲಿ ಅದಾದ್ಮೇಲೆ ನಿರ್ಮಾಣಕ್ಕೂ ಇಳಿದ್ರಿ, ಹೇಗೆ ಅನ್ನುವಂಥದ್ದು, ಯಾಕೆ ಇಂಟ್ರೆಸ್ಟ್ ಬಂತು ನಿರ್ಮಾಣದ ಮೇಲೆ ಅಂತ?
ಟು ಬಿ ಆನೆಸ್ಟ್, ನನ್ನನ್ನು ಒಬ್ಬ ಪ್ರೊಡ್ಯೂಸರ್ ಆಗಿ ಮಾಡಿದಂಥ ಮುಖ್ಯವಾಗಿ ಹೆಸರು ಹೇಳಲೇಬೇಕು ಅನ್ನೋದಾದರೆ ಒಂದು ಪರಮ್ ಸರ್, ಪರಮೇಶ್ವರ್ ಗುಂಡ್ಕಲ್ ಸರ್ ಅವರೇ ನನ್ನನ್ನು ಪ್ರೊಡ್ಯೂಸರ್ ಮಾಡಿದ್ದು.
ಹ್ಮ್ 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 ಹ್ಮ್
ಅದಲ್ಲದೆ ಮೋಹನ್ ಚಾಬ್ರಿಯಾ ಸರ್, ಅಂದರೆ ಆನಂದ್ ಆಡಿಯೋದ ಮಾಲೀಕರಾದಂಥ ಮೋಹನ್ ಚಾಬ್ರಿಯಾ ಸರ್, ಗಾಂಧಾರಿ ಸೀರಿಯಲ್ನಲ್ಲಿ ನನ್ನನ್ನು EP ಅಂದರೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿಸಿರ್ಲಿಲ್ಲ ಅಂದರೆ ಮೋಹನ್ ಸರ್, ನಾನು ಇವತ್ತಿಗೆ ಇಲ್ಲಿ ಪ್ರೊಡಕ್ಷನ್ ಪ್ರೊಡ್ಯೂಸರ್ ಅಂತ ಆಗ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಸೊ ನನಗೆ ಆನಂದ್ ಆಡಿಯೋ ಒಂದು ಮನೆ ಇದ್ದಾಗೆ ಆ ಮನೆ ಮಗ ನಾನು.
ಹ್ಮ್
ಸೊ ಅವರು ಒಂದು ದಾರಿ ತೋರಿಸಿದ್ರು.
ಹ್ಮ್
ಅಲ್ಲಾದಮೇಲೆ ಪರಮ್ ಸರ್ ನನಗೆ ಒಂದು ಆಪರ್ಚುನಿಟಿ ಕೊಟ್ಟರು ಪ್ರೊಡ್ಯೂಸ್ ಮಾಡೋದಕ್ಕೆ.
ಹ್ಮ್ ಹ್ಮ್ ಓಕೆ.
ಸೊ ಅಲ್ಲಿಂದ ಯಾ.
ಲಕ್ಷಣ ಸೀರಿಯಲ್ ಇಂದ ಬ್ಲಾಕ್ ಬಸ್ಟರ್ ಆಗಿ ಜಗನ್ನಾಥ್ ಅನ್ನೋದು ಎಲ್ಲರೂ ಮನೆ ಮಾತಾದ್ರು. ಅದಾದ್ಮೇಲೆ ನಿಮ್ಮದೇ ನಿರ್ಮಾಣದಲ್ಲಿ ಶ್ರೀಗೌರಿ ಅನ್ನುವಂಥ ಸೀರಿಯಲ್ ಬಂತು. ಬಟ್ ಯಾಕೆ ಕೊನೆಯದಾಗಿ ಎಂಡ್ ಆಗುವಂತಹ ಸೀಸನ್ ಆಗಿರ್ಲಿಲ್ಲ ಅದು? ಬಟ್ ಎಲ್ರಿಗೂ ಒಂಥರ ಯಾಕೆ ಎಂಡ್ ಆಯ್ತು, ಯಾಕೆ ಎಂಡ್ ಆಯ್ತು ಅನ್ನುವಂಥದ್ದು ಎಲ್ರಿಗೂ ಬಂದಿತ್ತು. ಎಲ್ರೂ ಕೂಡ ಮನೆ ಮಾತಾಗಿತ್ತು ಶ್ರೀಗೌರಿ ಅನ್ನುವಂಥದ್ದು, ಯಾಕೆ ಅನ್ನುವಂಥದ್ದು.
ಕೆಲವೊಂದು ಕತೆಗೆ ಅಂದರೆ ಒಂದು ಕಲರ್ಸ್ Kannada ದಲ್ಲಿ ಮ್ಯಾನೇಜ್ಮೆಂಟ್ ಬದಲಾವಣೆ ಅನ್ನೋದು ಒಂದಾಯಿತು.
ಹ್ಮ್ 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 ಹ್ಮ್
ಅಂದರೆ ಪರಮ್ ಸರ್ ಇದ್ದಾಗ ಒಂಥರ ಇತ್ತು, ಅವ್ರು ಹೋಗಾದ್ಮೇಲೆ ಪ್ರಶಾಂತ್ ಅವರ ಒಂದು ಮ್ಯಾನೇಜ್ಮೆಂಟ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವರ ನಡುವೆ ನಡೀತದಂಥ ಕೆಲಸಗಳಾಗ್ತಿತ್ತು.
ಹ್ಮ್.
ಮ್ಯಾನೇಜ್ಮೆಂಟ್ ಅನ್ನೋದು ಚೇಂಜ್ ಆಯಿತು. ಅದು ಚೇಂಜ್ ಆದಮೇಲೆ ಅವರ ನನ್ನ ಒಂದು ಏನಿದೆ ಈಕ್ವೇಷನ್ಸ್ ವರ್ಕ್ ಆಗ್ತಿರ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾಗಿ ಆಮೇಲೆ see, end of the day rating ಏನಿದೆ ಅನ್ನೋದೇ ಎಲ್ಲದಕ್ಕೂ ಮುಖ್ಯ ಆಗುತ್ತೆ.
ಹ್ಮ್.
ರೇಟಿಂಗ್ ವರ್ಕ್ ಆಗ್ತಿರಲಿಲ್ಲ, ಕತೆನೂ ವರ್ಕ್ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಇಬ್ಬರು ಒಂದು ಮಾತುಕತೆಗೆ ಬಂದು let Stop this, ಅಂದರೆ ಕತೆ ವರ್ಕ್ ಆಗ್ತಾ ಇಲ್ಲ ಅಂದಾಗ ಸ್ಟಾಪ್ ಮಾಡಿದ್ದು.
ಹ್ಮ್. hmm. ಹ್ಮ್. ಓಕೆ. ಸಿನಿಮಾದಲ್ಲಿ ಚೂಸಿ ಆಗ್ಬಿಟ್ರಾ ಜಗನ್ನಾಥ್ ಅನ್ನುವಂಥದ್ದು?
ಏ, ಇಲ್ಲ, ಅಷ್ಟು ಅಂತ ದೊಡ್ಡ ಸ್ಟಾರ್ ಅಲ್ಲ ನಾನು, ಚೂಸಿ ಆಗುವಷ್ಟಲ್ಲ, ತುಂಬ ಚಿಕ್ಕವನು ನಾನು. ಟು ಬಿ ಆನೆಸ್ಟ್, ನಾನು ಜೋಶ್ ಸಿನಿಮಾ ಮಾಡಾದ್ಮೇಲೆ ನನಗನ್ಸಿದ್ದು, ಸಿನಿಮಾ ಮಾಡಬೇಕು ಅಥವಾ ಸಿನಿಮಾ ಅಂತ ನಾವು ದೊಡ್ಡ ಮಟ್ಟದಲ್ಲಿ ಏನಾದರೂ ಮಾಡಬೇಕು ಅಂದರೆ ನಾವು ಪೂರ್ತಿಯಾಗಿ ಕಲ್ತಿರ್ಬೇಕು.
ಹ್ಮ್. ಹ್ಮ್. ಹ್ಮ್.
ನಾನು ಜೋಶ್ ಸಿನಿಮಾ ಮಾಡಿದಾಗ ನನಗಿನ್ನ 15-16 ವಯಸ್ಸಷ್ಟೇ.
ಹ್ಮ್.
ಸೊ ಅದಾದಮೇಲೆ ಟೆಲಿವಿಷನ್ಗೆ ನಮ್ಮ ಗುರುಗಳಾದಂಥ ಶಿವಮಣಿ ಸರ್ ಅವರ ಪ್ರೊಡಕ್ಷನಲ್ಲೇ ಬಂದಂಥ ಕ್ಲಾಸ್ಮೇಟ್ಸಿಂದ ಶುರು ಮಾಡಿದೆ.
ಹ್ಮ್. ಹ್ಮ್.
ಜರ್ನಿ ಸ್ಟಾರ್ಟ್ ಮಾಡಿದೆ, ಅರ್ಥ ಮಾಡ್ಕೊಳಕ್ಕೆ ಶುರು ಮಾಡಿದೆ. ಓಕೆ, ಈ ಕೆಲಸ ಮಾಡಬೇಕು, ಇದನ್ನು ಮಾಡಬೇಕು, ಆ್ಯಕ್ಟ್ ಮಾಡಬೇಕು ಅಂದರೆ ಇಷ್ಟು ಯೋಚನೆ ಮಾಡಬೇಕು, ಹಿಂಗೆ ಹಿಂಗೆಲ್ಲ ಆಗಬೇಕು ಅಂತ.
ಹ್ಮ್. ಹ್ಮ್.
ಸೊ ಅದನ್ನು ಮಾಡ್ತಾ ಮಾಡ್ತಾ ಪ್ರೊಡಕ್ಷನ್ ಕಡೆ ಗಮನ ಬಂತು. ಓಕೆ, ಒಂದು ಪ್ರೊಡಕ್ಷನ್ ನಡೆಸಬೇಕು ಅಂದರೆ ಏನೇನು ಮಾಡಬೇಕು ಅನ್ನೋದು ಪ್ರೊಡಕ್ಷನ್ ಮಾಡಿದೆ.
ಹ್ಮ್. ಹ್ಮ್.
ಅದಾದಮೇಲೆ ಡೈರೆಕ್ಷನ್ ಮಾಡ್ತಾಯಿದ್ದೀನಿ. ಸೊ ಕತೆ, ಡೈರೆಕ್ಷನ್ ಎಲ್ಲದಕ್ಕೂ ಒಂದು ಒಲವು ಹಂಗೆ ಹಂಗೆ.
ಹ್ಮ್.
ಸಿ, ಏನೇ ಮಾಡಿದ್ರು ನನ್ನ ಒಂದು ಥಾಟ್ ಏನು ಅಂದರೆ, ಫಸ್ಟ್ ನನಗೆ ಸ್ಯಾಟಿಸ್ಫೈ ಆಗಬೇಕು. ನನಗೆ ಸ್ಯಾಟಿಸ್ಫೈ ಆದರೆ ಅದನ್ನು ನೋಡುಗರಿಗೆ ನಾನು ಸ್ಯಾಟಿಸ್ಫೈ ಮಾಡಬಲ್ಲೆ ಅನ್ನೋ ಒಂದು ಥಾಟು.
ಹ್ಮ್.
ಸೊ ಸ್ಯಾಟಿಸ್ಫ್ಯಾಕ್ಷನ್ ಬೇಕು ಅನ್ನೋದಕ್ಕೋಸ್ಕರ ಇಷ್ಟು ಟೈಮ್ ತೊಗೊಂಡೆ. 16 ವರ್ಷ ಆಗಿದೆ. ಸೊ ಈಗ ಒಂದಷ್ಟು ಟೈಮ್ ಯೋಚನೆ ಮಾಡಿ ಈಗ ಓಕೆ, ನೆಕ್ಸ್ಟ್ ಲೆವೆಲ್ಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನಿಮ್ಮ ಈ ಮಾತು ಕೇಳ್ತೀನಿ. ನಾನು ಆಗ್ಲೇ ಹೇಳ್ದಂಗೆ ಕಿರುತೆರೆ ಮತ್ತೆ ಹಿರಿತೆರೆ ಬೆಳ್ಳಿ ಪರದೆಲೆಲ್ಲ ಮಿಂಚಿದವರು ಒಂದಷ್ಟು ಕಾಲ ಟೈಮ್ ಯಾಕೆ ತಗೊಂಡ್ರು ಅನ್ನುವಂಥದ್ದು ಕೂಡ ಆಗುತ್ತೆ. ಯಾಕೆ ಅಂತ ಅಭಿಮಾನಿಗಳು ಕಾತರದಿಂದ ಕಾಯ್ತಿರ್ತಾರೆ ನಿಮ್ ಸಿನಿಮಾಗೋಸ್ಕರ.
ಅದೇ ಹೇಳದ್ನಲ್ಲ, ಅಂದರೆ ಈ ಎಲ್ಲ ಕಲುವಿಕೆ ಜಾಸ್ತಿ ಇತ್ತು ನನಗೆ.
ಹಾ. ಹ್ಮ್.
ಅಂದರೆ ನಾನು ಪೂರ್ತಿಯಾಗಿ ಕಲ್ತು, ಕಲಿಯೋದು ಎಂಡ್ ಇಲ್ಲ ಅದಕ್ಕೆ.
ಹ್ಮ್. ಹ್ಮ್.
ಅಟ್ಲೀಸ್ಟ್ ಒಂದು ಲೆವೆಲ್ಗಾದರೂ ಕಲ್ತಿರ್ಬೇಕಲ್ಲ, 1ರಿಂದ 10ರಲ್ಲಿ ಅಟ್ಲೀಸ್ಟ್ ಎರಡು ಎರಡು ಒಂದು ಎರಡಾದರೂ ಕಲ್ತಿರ್ಬೇಕಲ್ಲ 3 4ಕ್ಕೆ ಹೋಗೋಕ್ಕೆ.
ಹ್ಮ್.
ಸೊ 1 2 ಕಲಿಯೋದಕ್ಕೆ ನನಗೆ 16 ವರ್ಷ ಆಗಿದೆ.
ಹ್ಮ್.
ಸೊ ಇನ್ನು 3ರಿಂದ 10ಕ್ಕೆ ಹೋಗೋದಕ್ಕೆ ಇನ್ನೇನು ಟೈಮ್ ತೊಗೊಳುತ್ತೋ ಗೊತ್ತಿಲ್ಲ. ಬಟ್ ಕಲ್ತು ಕೆಲಸ ಮಾಡಬೇಕು ಅನ್ನೋದು ಅಷ್ಟೇ ಮುಖ್ಯ ನನಗೆ.
ಹ್ಮ್. ಓಕೆ. ಜೋಶ್ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿತ್ತು. ಈಗೆಲ್ಲ ನಮ್ಮ Kannada ಇಂಡಸ್ಟ್ರಿಲಿ ಹೇಗಾಗ್ತಿರೋ, ಒಂದು ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿದ್ರೆ ಚಾಪ್ಟರ್ 2 ಅನ್ನುವಂಥದ್ದು ಬರ್ತಾ ಇದೆ. ನಿಮ್ದೇನಾದ್ರೂ ಚಾಪ್ಟರ್ 2 ಬರುತ್ತಾ?
ಅದು ನಮ್ಮ ಗುರುಗಳು ಶಿವಮಣಿ ಸರ್ನ ಕೇಳಬೇಕು, ಎಸ್ ವಿ ಬಾಬು ಸರ್ನ ಕೇಳಬೇಕು, ಜೋಶ್ 2 ಬರುತ್ತಾ ಅಂತ. ಟು ಬಿ ಆನೆಸ್ಟ್, ಆ ಟೈಮಲ್ಲೇ ಅವ್ರಿಗೊಂದು ಥಾಟ್ ಇತ್ತು ಜೋಶ್ 2 ಮಾಡಬೇಕು ಅಂತ. ಬಟ್ I don't know ಎಷ್ಟರ ಮಟ್ಟಿಗೆ ಅಂತ.
ಹ್ಮ್. ಹ್ಮ್.
ಅವಾಗ ನಾವು ಚಿಕ್ಕ ಮಕ್ಕಳಾಗಿದ್ವಿ, ಜೋಶ್ ಜೋಶ್ ಮಾಡಿದ್ರು. ಇವಾಗ ನಾವು ದೊಡ್ಡವರಾಗಿ ಏನೇನು ಮಾಡಿದೀವಿ ಅನ್ನೋದು ಜೋಶ್ 2 ಆಗ್ಬೋದೇನೋ ಗೊತ್ತಿಲ್ಲ.
ಹ್ಮ್. ಓಕೆ. ರೈಟಿಂಗ್ ಕೂಡ ಸ್ಟಾರ್ಟ್ ಮಾಡಿದೀರಾ ಅಂತ ಕೇಳ್ಪಟ್ಟೆ. ಯಾವ ಸಿನಿಮಾಗೆ ರೈಟಿಂಗ್ ಮಾಡ್ತಿದ್ದೀರಾ ಇವಾಗ?
ಇಲ್ಲ, ಅದಕ್ಕೆ ಅಂತ ಒಂದು ವೇದಿಕೆ ಇದೆ, ಆ ಟೈಮಲ್ಲಿ ಹೇಳೋಣ.
ಹ್ಮ್. ಹಾ.
ಬಟ್ ಸದ್ಯದಲ್ಲಿ ಹೇಳಬೇಕು ಅಂದರೆ ಒಂದು ಚಿಕ್ಕದಾಗಿ ಹೇಳ್ತೀನಿ.
ಹಾ.
ಅಂದರೆ ಒಂದು ಕತೆ ಬರೆಯೋದಕ್ಕೆ ಥಾಟ್ ತೊಗೊಂಡಿದ್ದೀನಿ.
ಹ್ಮ್. ಹ್ಮ್.
ಆ ಕತೆನ ಸಿನಿಮಾ ರೂಪಕ್ಕೆ ತರಬೇಕು ಅನ್ನೋ ಥಾಟ್ ತೊಗೊಂಡಿದ್ದೀನಿ.
ಹ್ಮ್. ಹ್ಮ್.
ಇಲ್ಲಿವರೆಗೂ ಟೆಲಿವಿಷನಲ್ಲಿ ಏನೇನು ಮಾಡಬಲ್ಲೆನೋ ಎಲ್ಲನೂ ಮಾಡಿದ್ದೀನಿ.
ಹ್ಮ್.
ಆ್ಯಕ್ಟಿಂಗ್ ಮಾಡಿದ್ದೀನಿ, 14 ಧಾರಾವಾಹಿಯಲ್ಲಿ ನಟನೆ ಮಾಡಿದೆ, ಹೀರೋ ಆಗಿ 12 ಧಾರಾವಾಹಿಯಲ್ಲಿ ಹೀರೋ ಆಗಿ ಕೆಲಸ ಮಾಡಿದ್ದೀನಿ, ಡೈರೆಕ್ಷನ್ ಮಾಡಿದೆ, ಪ್ರೊಡಕ್ಷನ್ ಮಾಡ್ತಾಯಿದ್ದೀನಿ.
ಹ್ಮ್. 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 ಹ್ಮ್.
ಇದೆಲ್ಲ ಆದಮೇಲೆ ಈಗ ನೆಕ್ಸ್ಟ್ ಏನಾದರೂ ಮಾಡಬೇಕು ಅಂತ ಅನಿಸಿದೆ. ಸೊ ಹಾಗಾಗಿ ಸಿನಿಮಾಗಳನ್ನ ಮಾಡಬೇಕು, ಸಿನಿಮಾಗೆ ನನ್ನದೇ ಆದಂಥ ಒಂದು ಕತೆ ಮಾಡೋಣ ಅಂತ ಇದ್ದೀನಿ.
ಹ್ಮ್. ಹ್ಮ್.
ಸೊ ಆ ಕತೆ ಬರೀತಾ ಇದ್ದೀನಿ, ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ ಎಲ್ಲಿಗೆ ಬರುತ್ತೆ.
ಹ್ಮ್. ಎಸ್, ಈಗ ಮತ್ತೆ ಮಾಂಗಲ್ಯಂ ಅನ್ನುವಂತಹ ಉದಯದಲ್ಲಿ ಸೀರಿಯಲ್ ಮೂಲಕ ಬರ್ತಾ ಇದ್ದೀರಾ. ಸೊ ಹೇಗಿದೆ ರೆಸ್ಪಾನ್ಸ್ ಎಲ್ಲ?
ದೇವರ ಆಶೀರ್ವಾದ, ಸತತವಾಗಿ 5ನೇ ವಾರನೂ ನಂಬರ್ 1 ಆಗಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಮಾಂಗಲ್ಯ ಪ್ರಾಬಬ್ಲಿ ನಾವು ಅದು ಥಾಟ್ ಇಟ್ಟಾಗಲೇ ಆ ಮಾಂಗಲ್ಯ ಧಾರಾವಾಹಿ ಅಂದರೆ ಮಾಂಗಲ್ಯ ಟೈಟಲ್ಗೆ ಒಂದು ಎನರ್ಜಿ ಇದೆ.
ಹ್ಮ್. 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 ಹ್ಮ್.
ಸೊ ಆ ಎನರ್ಜಿ ನಮ್ಮ ಟೀಮಿಗೂ ಆ ಶೋಗೂ ಬಂದಿದೆ.
ಹ್ಮ್.
ಸೊ ಸತತವಾಗಿ 5ನೇ ವಾರನೂ ನಂಬರ್ 1ಲ್ಲಿದ್ದೀವಿ.
ಹ್ಮ್.
ಹೋಪ್ಫುಲಿ ಇನ್ನೂ ಒಂದಷ್ಟು ವಾರ ಹಂಗೆ ನಂಬರ್ 1ಲ್ಲೇ ಇರೋಣ ಅಂತ.
ಹ್ಮ್.
God's grace, it's going good.
ಇದನ್ನೆಲ್ಲ ಹೊರತುಪಡಿಸಿ ಒಂದೆರಡು ಪ್ರಶ್ನೆಗಳನ್ನ ಕೇಳ್ತೀನಿ. ಈ ನಟನೆ ಅಲ್ಲದೆ ಒಂದಷ್ಟು ಶೋಗಳಿಗೆ ಕೂಡ ಹೋಗಿ ಬಂದಿರಿ ನೀವು. ಅದರಲ್ಲಿ ಬಿಗ್ ಬಾಸ್ಗೂ ಅಷ್ಟೇ 5 ಅಲ್ಲಿ ಹೋಗಿ ಬಂದಿದ್ರಿ. ಸೊ ಅಲ್ಲಿಯ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನುವಂಥದ್ದು?
See, Bigg Boss is a biggest reality show.
hmm. Hmm.
Experience ಅದ್ಭುತವಾಗೇ ಇತ್ತು.
ಹ್ಮ್.
ನನಗೆ ಒಂದಷ್ಟು ಕಲಿಸ್ಕೊಟ್ಟಂಥ ಜಾಗ.
ಹ್ಮ್.
ಅದಲ್ಲದೆ ಫಾರ್ ಎಕ್ಸಾಂಪಲ್ ನಾನು ಒಂದು ರೆಸ್ಯೂಮೆ ಅಂತ ಏನಾದರೂ ತೋರಿಸ್ಬೇಕು ಅಂದರೆ ಬಿಗ್ ಬಾಸ್ ಅನ್ನೋದು ಬ್ಲಾಕ್ ಲೆಟರ್ಸಲ್ಲೇ ಇರುತ್ತೆ, ಅಂದರೆ ಬೋಲ್ಡ್ ಲೆಟರ್ಸಲ್ಲಿ ಇರುತ್ತೆ.
ಹ್ಮ್. ಹ್ಮ್.
ಯಾಕಂದರೆ ಅಂಥ ಒಂದು ರಿಯಾಲಿಟಿ ಶೋಗೆ ನನ್ನನ್ನು ಆಯ್ಕೆ ಮಾಡಿದ್ರು ಅನ್ನೋದು ನನಗೆ ಖುಷಿ ಇದೆ.
ಹ್ಮ್. ಹ್ಮ್. ಓಕೆ. ನಿಮಗೆ ಪರಿಚಯ ಇರೋರ್ನ ನಾನು ಕೇಳ್ಪಟ್ಟೆ, ಸ್ಪಂದನಾ ಮತ್ತೆ ಅಭಿಷೇಕ್ ಅವರು ಹೋಗಿದ್ದಾರೆ ಅನ್ನುವಂಥದ್ದು. ಸೊ ಈ ಹಿಂದೆ ಏನಾದ್ರೂ ನಿಮ್ಮ ಹತ್ರ ಡಿಸ್ಕಸ್ ಮಾಡಿದ್ರಾ ಅಂತ?
Definitely not.
ಹಾ.
ಸಿ, ಅದರಲ್ಲಿ ಇರೋದೇ ಮೇನ್ ಪಾಯಿಂಟ್ ಏನು ಅಂದರೆ ನೀವು ಯಾರಿಗೂ ಹೇಳೋ ಹಾಗೆ ಇಲ್ಲ ಅಂತ.
ಹಾ. ಹಾ.
ಎಕ್ಸೆಪ್ಟ್ ನಿಮ್ಮ ಫ್ಯಾಮಿಲಿಗೆ ಬಿಟ್ಟರೆ ಇನ್ಯಾರಿಗೂ ಹೇಳೋ ಹಾಗೆ ಇಲ್ಲ. ಸೊ ನಮಗೂ ಗೊತ್ತಿರಲಿಲ್ಲ.
ಹ್ಮ್.
ಎಸ್, ಅಭಿ ಮತ್ತು ಸ್ಪಂದನ ನಮ್ಮ ಪ್ರೊಡಕ್ಷನಲ್ಲಿ ಬಂದಂಥ ಒಂದು 2 ಧಾರಾವಾಹಿಯಲ್ಲಿ ಕೆಲಸ ಮಾಡಿದವರು.
ಹ್ಮ್.
ಸೊ ತುಂಬ ಹಾರ್ಡ್ ವರ್ಕಿಂಗ್ ಟ್ಯಾಲೆಂಟೆಡ್ ಪೀಪಲ್ ಅವರಿಬ್ಬರು.
ಹ್ಮ್.
And I am really happy ಅವ್ರಿಗೆ ಅಂಥ ಒಂದು ವೇದಿಕೆ ಸಿಕ್ಕಿರೋದು.
ಹ್ಮ್. ಹ್ಮ್.
God bless them and good luck to them.
okay. ನೀವು ಬಿಗ್ ಬಾಸ್ ಮನೆಗೆ ಹೋಗಿ ಬಂದಿರೋದ್ರಿಂದ ಈ ಪ್ರಶ್ನೆ ಕೇಳ್ತೀನಿ. Actually Bigg Boss close close ಅಂತ ನೀವೆಲ್ಲ ಕಡೆನೂ ಕೇಳಿರ್ತೀರ. ಮೊನ್ನೆ ಆ ಮಾತನ್ನ ಕೇಳಿದಾಗ ಹೇಗೆ ಅನ್ನಿಸ್ತು ನಿಮಗೆ ಅನ್ನುವಂಥದ್ದು?
ನಗು ಬಂತು, ಯಾಕಂದರೆ ಅದನ್ನು ಅಷ್ಟು ಈಸಿಯಾಗಿ ಕ್ಲೋಸ್ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್.
ಯಾಕಂದರೆ ಅಲ್ಲಿ ನಿಂತಿರೋದು ಸುದೀಪ್ ಅಣ್ಣ.
ಹ್ಮ್.
ಅದಲ್ಲದೆ ತುಂಬ ದೊಡ್ಡ ದೊಡ್ಡ ಮೊತ್ತದಲ್ಲಿ ಕೆಲಸ ನಡೀತಿರುವಂಥದ್ದು.
ಹ್ಮ್.
ಆ್ಯಂಡ್ ಎಂಡ್ ಮಾಲ್ ಅನ್ನೋಂಥ ದೊಡ್ಡ ಪ್ರೊಡಕ್ಷನ್ ಹೌಸ್ ಅದನ್ನು ನೋಡ್ಕೋತಿರೋದು.
ಹ್ಮ್. ಹ್ಮ್.
ಆ್ಯಂಡ್ ಅದಕ್ಕೆ ಆದಂಥ ದೊಡ್ಡ ದೊಡ್ಡವ್ರು, ತುಂಬ ದೊಡ್ಡ ದೊಡ್ಡವ್ರು ಕೆಲಸ ಮಾಡ್ತಾರೆ.
ಹ್ಮ್.
ಸೊ ಅದನ್ನು ಅಷ್ಟು ಈಸಿಯಾಗಿ ಕ್ಲೋಸ್ ಮಾಡೋಕ್ಕಾಗಲ್ಲ. ಸಿ, ಎಲ್ಲರಿಗೂ ಒಂದು ಕಲ್ಪನೆ, ಅಂದರೆ ತಪ್ಪು ಕಲ್ಪನೆ ಇರಬೇಕು.
ಹ್ಮ್.
ಅಂದರೆ ಅದು ಆ ಜಾಗಕ್ಕೆ ಕ್ಲೋಸ್ ಆಗಿರ್ಬೋದೇ ಹೊರತು ಬಿಗ್ ಬಾಸಿಗಲ್ಲ.
ಹ್ಮ್.
If not ಈ ಜಾಗ, ಇನ್ನೊಂದು ಜಾಗದಲ್ಲಿ ಮಾಡ್ತಾರೆ.
ಹ್ಮ್.
ಯಾಕಂದರೆ ಅದಕ್ಕೆ ಅಷ್ಟು ದುಡ್ಡು ಹುಡುಕಿರ್ತಾರೆ ಆ್ಯಂಡ್ ಕ್ರೋರ್ಸ್ ಟುಗೆದರ್. ಸೊ ಅಷ್ಟು ಈಸಿಯಾಗಿ ಅದನ್ನು ಸ್ಟಾಪ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಫಾರ್ ಎಕ್ಸಾಂಪಲ್ ಸುದೀಪ್ ಅಣ್ಣನೇ ಈ 3 ತಿಂಗಳು ಅದಕ್ಕೆ ಅಂತಲೇ ಟೈಮ್ ತೊಗೊಂಡಿರ್ತಾರೆ.
ಹ್ಮ್.
ಅವ್ರು ಎಲ್ಲ ಕಮಿಟ್ಮೆಂಟ್ನು ಬಿಟ್ಟು ಅಲ್ಲಿಗೆ ಬಂದು ಮಾಡಿರ್ತಾರೆ. ಸೊ ಟು ಬಿ ಆನೆಸ್ಟ್, ಅವರ ಕೆಲಸಕ್ಕೂ ಅದು ಪ್ರಾಬ್ಲಮ್ ಆಗುತ್ತೆ.
ಹ್ಮ್.
ಸೊ ಯಾ, ಅದಷ್ಟು ಈಸಿಯಾಗಿ ಕ್ಲೋಸ್ ಮಾಡೋಕ್ಕಾಗಲ್ಲ.
ಹ್ಮ್.
ಒಳಗಡೆ ಇದ್ದವ್ರಿಗೆ ಗೊತ್ತಿರೋರಿಗೆ ಗೊತ್ತಿದೆ ಅದು ಅಷ್ಟು ಈಸಿ ಅಲ್ಲ ಅಂತ.
ಹ್ಮ್.
ಬಟ್ ಬಿಗ್ ಬಾಸಿಗಲ್ಲ ತಂದಿದ್ದು.
ಹ್ಮ್.
ಗೌರ್ಮೆಂಟ್ ಏನೇ ಮಾಡಿದ್ರು it is correct. ಅವ್ರೇನೋ ಪೊಲ್ಯೂಷನ್ ಇಶ್ಯೂ ಇಂದ ಆಗಿತ್ತು, ಅದು ಆ ಜಾಗಕ್ಕೆ ಮಾಡಿದ್ದಾರೆ, not to Bigg Boss.
ಹ್ಮ್. hmm.
And again, ಇವತ್ತು ನಮ್ಮ ಡೆಪ್ಯೂಟಿ CM sir ಹೇಳಿದ್ದಾರೆ, and I've given a chance and ಒಂದು 10 ದಿನ ಇದು ಕೊಡ್ತೀನಿ ಅಂತ.
ಹ್ಮ್.
ಸಿ, ಎಲ್ಲರಿಗೂ, because ಇದು ನಮ್ಮ Kannada, ನಮ್ಮ ಕರ್ನಾಟಕ ಸ್ಟೇಟು, ನಮ್ಮ Kannada ದ್ದು ಲ್ಯಾಂಗ್ವೇಜ್ನ ಅತಿ ದೊಡ್ಡ ಶೋ ಅದು.
ಹ್ಮ್.
ಆ್ಯಂಡ್ ಸುದೀಪ್ ಅಣ್ಣ ಇದ್ದಾರೆ, ಸೊ ಅಷ್ಟು ಸುಲಭವಾಗಿ ಆಗಕ್ಕೆ ಬಿಡಲ್ಲ ಯಾರು.
ಓಕೆ. ಆ್ಯಕ್ಚುಲಿ ನೀವು ಗಮನಿಸಿರ್ಬೋದು, ಅಲ್ಲಿರುವಂತಹ ಒಂದಷ್ಟು ಕಂಟೆಸ್ಟೆಂಟ್ಗಳಿಗೆ ವಿಷಯ ಏನು ಅಂತ ಗೊತ್ತಿರಲಿಲ್ಲ. ಆಚೆ ಬರಬೇಕಾದ್ರೆ ಏನಾಯ್ತು ಏನಾಯ್ತು ಅನ್ನುವಂಥದ್ದು ಕೇಳ್ತಾ ಇದ್ರು. ಸೊ ನೀವಿರ್ಬೇಕಾದ್ರೆ ಹಾಗೇನು ಆಗಿರ್ಲಿಲ್ಲ. ಬಟ್ ಏನಾದರೂ ಇನ್ಫಾರ್ಮ್ ಮಾಡ್ತಾ ಇದ್ರಾ, ಇನ್ಫಾರ್ಮ್ ಮಾಡಿದ್ರಾ ಅನ್ನುವಂಥದ್ದು?
ಸಿ, ಬಿಗ್ ಬಾಸ್ ಮನೆ ಒಳಗಡೆ ಅದರದ್ದೇ ಆದಂಥ ರೂಲ್ಸ್ಗಳಿದೆ.
ಹ್ಮ್. ಹ್ಮ್.
ಒಳಗಡೆ ಬ್ಲೈಂಡ್ಸ್ ಕ್ಲೋಸ್ ಆದ್ರೂ ಹೇಳ್ತಾರೆ ನಮಗೆ, ಅಲ್ಲಿ ಬ್ಲೈಂಡ್ಸ್ ಕ್ಲೋಸ್ ಆಗ್ತಿದೆ, ನೀವು ಹೊರಗಡೆ ಹೋಗಿ ಅಥವಾ ಒಳಗಡೆ ಕೂತ್ಕೊಳ್ಳಿ, ಏನಾದರೂ ಒಂದು ಹೇಳೇ ಹೇಳ್ತಾರೆ.
ಹ್ಮ್. ಹ್ಮ್.
ಈ ಥರದ್ದು ಏನಾದರೂ ಆದಾಗ ನಾವಿದ್ದಾಗ,
ಹ್ಮ್.
ನಾವು ಪ್ರಾಬಬ್ಲಿ ನಾವಿದ್ದಾಗಲಲ್ಲ, ನೆಕ್ಸ್ಟ್ ಸೀಸನ್ ಅನ್ಸುತ್ತೆ.
ಹ್ಮ್. ಹ್ಮ್.
So for example, Ambi sir ತೀರೋಗಿದ್ರು.
ಹ್ಮ್.
ಅವರು ಹೋಗಿದ್ದು ಸುದೀಪ್ ಅಣ್ಣನೇ ಬಂದು ಹೇಳಬೇಕಾಯ್ತು. ಯಾರು ಒಳಗಡೆ ಇರೋರು ಹೇಳಂಗಿಲ್ಲ, ಯಾಕಂದ್ರೆ ಹೇಳಿದ್ರೆ ಅದು ಹೇಳಂಗಿಲ್ಲ.
ಹ್ಮ್. ಹೌದು.
So that is what is Bigg Boss. ಹೊರಗಡೆ ಏನು ನಡೀತಿದೆ ಅದನ್ನ ಯಾರಿಗೂ ಒಳಗಡೆ ಹೇಳೋ ಹಾಗಿಲ್ಲ.
ಹ್ಮ್.
ಏನೂ ಇನ್ಕ್ಲೂಡಿಂಗ್ ನಮ್ಮ ಫ್ಯಾಮಿಲಿಲಿ ಏನಾದರೂ ಇಶ್ಯೂ ಇದ್ರೂ, ತುಂಬಾನೇ ದೊಡ್ಡ ಇಶ್ಯೂ ಇದೆಯಾ, ಅದನ್ನ ಸಪ್ರೇಟಾಗಿ ಕರೆದು ಹೇಳ್ತಾರೆ ಹೊರತು, ಏನೇ ಸಣ್ಣ ಪುಟ್ಟದ ವಿಷಯ ಇದ್ರೂ ನೀವು ಹ್ಯಾಂಡಲ್ ಮಾಡೋಕ್ಕಾದ್ರೆ ಮಾಡಿ, ಅವ್ರಿಗೆ ಹೇಳೋಕ್ಕಾಗಲ್ಲ ಅಂತಲೇ ಹೇಳ್ತಾರೆ. That is the rule, that is the agreement.
hmm.
So ಇಂಥ ದೊಡ್ಡ ವಿಚಾರ ಆದಾಗ ಡೆಫಿನೆಟ್ಲಿ ಒಳಗಡೆ ಇರೋರು ಹೊರಗಡೆ ಬರೋರ್ಗು ಹೇಳಿರಲ್ಲ.
ಹ್ಮ್.
ಹೊರಗಡೆ ಬಂದಾದ್ಮೇಲೆ ಕೂತು ಅವ್ರಿಗೆಲ್ಲ ಹೇಳೇ ಹೇಳಿರ್ತಾರೆ, ಈ ಥರ ಹಿಂಗೆ ಹಿಂಗಾಗಿದೆ ಅಂತ.
ಹ್ಮ್.
ಆ್ಯಂಡ್ ಡೆಫಿನೆಟ್ಲಿ ಈ ವಾರದ ಕಥೆಯಲ್ಲಿ ಸುದೀಪ್ ಅಣ್ಣ ಬರ್ತಾರೆ, ಅದಕ್ಕೊಂದು ಅವರು ಒಂದು ಕ್ಲಾರಿಫಿಕೇಶನ್ ಕೊಟ್ಟೇ ಕೊಡ್ತಾರೆ.
ಹ್ಮ್.
ಯಾವ್ದ್ಯಾವ್ದಕ್ಕೋ ಕೊಡ್ತಾರಂತೆ ನಮ್ಮ ಸುದೀಪ್ ಅಣ್ಣ, ಅದಕ್ಕೆ ಬಗ್ಗೆ ಕೊಡದೇ ಇರ್ತಾರೆ, ಡೆಫಿನೆಟ್ಲಿ ಕೊಟ್ಟೇ ಕೊಡ್ತಾರೆ.
ಹ್ಮ್. ಹ್ಮ್.
ಸೊ ಅವಾಗ ಎಲ್ಲರಿಗೂ ಅರ್ಥ ಆಗುತ್ತೆ.
ಓಕೆ. ಬಿಗ್ ಬಾಸ್ ಮನೇಲಿ ಇರ್ತಾ ಆಂಗ್ರಿ ಮ್ಯಾನ್ ಅಂತಾನೆ ಹೆಸರು ಬಿರುದು ತಗೋಬಿಟ್ಟಿದ್ರಿ. ಈಗ ಆಂಗ್ರಿ ಕಮ್ಮಿ ಆಗಿದೆಯಾ ಏನು?
<laughs> See, anger is a part of emotion.
ಹ.
ನಿಮ್ಮ it one way of putting out your emotion ಅಂತಾರೆ.
ಹ್ಮ್.
ಸೊ ಆ ಟೈಮಲ್ಲಿ ಪ್ರಾಬಬ್ಲಿ ಯಂಗ್ ಬ್ಲಡ್, <laughs> ವಯಸ್ಸು, ಎಗರಾಡ್ತಿದ್ನೇನೋ.
ಹ್ಮ್. ಹ್ಮ್. ಹ್ಮ್.
ಈಗ ಆ್ಯಂಗರ್ ಇಲ್ಲ ಅಂತಲ್ಲ, ಇದೆ.
ಹ್ಮ್.
ಎಲ್ಲಿಗೆ ಬೇಕೋ ಅಲ್ಲಿಗೆ ತೋರಿಸ್ಬೇಕು ಅನ್ನೋ ಅರ್ಥ ಆಗಿದೆ, ಅದು ಅರ್ಥ ಆಗಿದೆ ಅಷ್ಟೆ.
ಹ್ಮ್. ಓಕೆ. ನಿಮ್ಮ ಸೀಸನ್ಗೆ ಹೋಲಿಸ್ಕೊಂಡ್ರೆ ಮತ್ತೆ ಇವಾಗ ಬರ್ತಾ ಇರೋ ಸೀಸನ್ಗಳಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ವ್ಯತ್ಯಾಸ ಇದೆ. ನಿಮ್ಮಲ್ಲಿ ಕನ್ನಡಗಳನ್ನ ಜಾಸ್ತಿ ಯೂಸ್ ಮಾಡ್ತಾ ಇದ್ರು, Kannada ಯೂಸ್ ಮಾಡಿಲ್ಲ ಅಂದ್ರೆ Kannada ಸಾಂಗ್ಗಳನ್ನ ಹಾಕ್ತಾ ಇದ್ರು, ಆ ರೀತಿ ಬರ್ತಾ ಇತ್ತು. ಬಟ್ ಈ ಹೋದ್ ವರ್ಷ ಎಲ್ಲ ಆ ರೀತಿ ಇರಲಿಲ್ಲ. ಆ ರೀಸನ್ಗೆ ಸುದೀಪ್ ಅವರು ನಾನು ಬರಲ್ಲ ಅಂತ, ಸುದೀಪ್ ಸರ್ ಬರಲ್ಲ ಅಂತ ಹೇಳಿದ್ದು ಅಂತ ಹೇಳಿ ಒಂದಷ್ಟು ಹಬ್ಬಿತ್ತು. ಸೊ ಏನ್ ಹೇಳ್ತೀರಾ ಅಂತ?
No, definitely not.
ಹಾ.
ಅದಕ್ಕೂ ಸುದೀಪ್ ಅಣ್ಣಂಗೂ There is no see, ಎಲ್ರಿಗೂ ಒಳಗಡೆ ಇದ್ದವ್ರಿಗೂ ಅಥವಾ ಅರ್ಥ ಮಾಡ್ಕೊಳ್ಳೋರ್ಗೆ ಅರ್ಥ ಆಗಿರುತ್ತೆ. It is a commitment. ಅಂದರೆ 3 ತಿಂಗಳು ಆ ಜಾಗದಲ್ಲೇ ಇರಬೇಕಾಗಿತ್ತು. ಆ್ಯಂಡ್ ಅಮ್ಮ ಇಲ್ಲದೇ ಇದ್ದಾಗಲೂ, ಅವ್ರಿಗೇನೋ ಒಂದು ಇಶ್ಯೂ ಆದಾಗಲೂ, ಸುದೀಪ್ ಅಣ್ಣ was actually working there. He couldn't go, though it was ಒಳಗಡೆ ಟೀಮಿಂದ ನಾವು ಹೋಗು ಅಂತ ಹೇಳಿದ್ರು ಹೇಳಿಲ್ವೋ ಗೊತ್ತಿಲ್ಲ, ನಮಗಲ್ಲಿ ಇರಲಿಲ್ಲ ನಾನು. ಬಟ್ ವಿಷಯ ಕೇಳ್ಪಟ್ಟಿದ್ದು, ಆ ಟೈಮಲ್ಲೂ ಅಣ್ಣ ಅಲ್ಲೇ ಕೆಲಸ ಮಾಡಿ ಮುಗಿಸ್ಕೊಟ್ಟು ಆಮೇಲೆ ಹೋಗಿದ್ದಾರೆ. ಪ್ರಾಬಬ್ಲಿ ನಾನೇ ಆ ಜಾಗದಲ್ಲಿ ಇದ್ದಿದ್ರು ನನಗೂ ಅನ್ಸಿರುತ್ತೆ, ಛೇ, ಇದನ್ನು ಮಾಡ್ತಾ ಮಾಡ್ತಾ ನನಗೆ something I left it beyond ಅಂತ. ಆ್ಯಂಡ್ ಟು ಬಿ ಆನೆಸ್ಟ್, ಸುದೀಪಣ್ಣ is very very very, ಅವ್ರಿಗೆ ತುಂಬ ಅಮ್ಮ ಅಂದರೆ ತುಂಬ ಇಷ್ಟ. ಸೊ ಅವ್ರಿಗೆ ಅದು ಬೇಜಾರಿಂದ ಅದು ಹೇಳಿರ್ಬೋದೇನೋ, but again he came back and ಅವ್ರಿಗೂ ಗೊತ್ತಿದೆ it is only him. ಅವ್ರು ಇದ್ದಿದ್ರಿಂದನೇ 1ರಿಂದ 12ವರೆಗೂ ಬಂದಿರೋದು. ಆ್ಯಂಡ್ ಅವ್ರಿಲ್ಲ ಅಂದರೆ ನಮಗೂ ಯಾರಿಗೂ ನೋಡೋಕ್ಕಾಗಲ್ಲ. ಸೊ ನಾವಿದ್ದಾಗ, ನಮ್ಮ ಸೀಸನಲ್ಲಿದ್ದಾಗ ನಾವು ಅವ್ರಿಗೆ ಡೈರೆಕ್ಟಾಗೇ ಹೇಳ್ತಿದ್ವಿ, ಸರ್, ನಮಗೆ ಬಿಗ್ ಬಾಸ್ ಯಾರಂತ ಗೊತ್ತಿಲ್ಲ, ನಮಗೆ ಶನಿವಾರ ನೀವು ಬರೋದು ನಿಮ್ಮೊಬ್ರ ಮುಖ ಕಾಣುತ್ತೆ, ನೀವೇ ನಮಗೆ ಬಿಗ್ ಬಾಸ್ ಅಂತ ಹೇಳ್ತಿದ್ವಿ. So that is the truth. So ಅವರಿದ್ದಾರೆ. So yeah.
Okay, ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳಕ್ ಬಯಸ್ತೀರಾ ನಿಮ್ಮ ಸಿನಿಮಾದ ಬಗ್ಗೆ?
ಹಾಂ, ಚತುಷ್ಪಥ ಅನ್ನೋ ಒಂದು ಸಿನಿಮಾ ಮುಖಾಂತರ ಮತ್ತೆ ಎಲ್ಲರೂ ಬಂದಿದ್ದೀವಿ. ಕಿರಣ್ ಇದ್ದಾರೆ, ಮಿಲನ ಅವರಿದ್ದಾರೆ, ನಾನು ನಟನೆ ಮಾಡ್ತಿದ್ದೀನಿ ಇದರಲ್ಲಿ. ಚತುಷ್ಪಥ ಅನ್ನೋದು ಟೈಟಲ್ ವಿಭಿನ್ನ, ಅದು ಇದು ಎಲ್ಲರೂ ಹೇಳ್ತಾರೆ, ಎಲ್ಲರ ಸಿನಿಮಾನೂ ವಿಭಿನ್ನವಾಗೇ ಇದ್ದೇ ಇರುತ್ತೆ. ಈ ಸಿನಿಮಾ 4 ಜನರ ಒಂದು ಪಾತ್ ಅಥವಾ ಅವರ ವಿಷನಿಂದ ಏನು ಹೋಗುತ್ತೆ ಅನ್ನೋದೇ ಸಿನಿಮಾ. ಸೊ ಈ 4 ಜನರ ವಿಷನ್ ಒಂದೇ ಕಡೆ ಮೀಟ್ ಆಗತ್ತಾ ಇಲ್ವಾ, ಅಥವಾ ಇದಕ್ಕೊಂದು ಡೆಡ್ ಎಂಡ್ ಇದೆಯಾ ಅನ್ನೋದೇ ಸಿನಿಮಾ. Kannada ಸಿನಿಮಾ ನೋಡಿ, Kannada ಸಿನಿಮಾನ ಬೆಳೆಸಿ, ನಮ್ಮಂಥ ಪುಟ್ಟ ಕಲಾವಿದರನ್ನ ಬೆಳೆಸಿ, ಹರಸಿ ಅಂತ ಕೇಳ್ಕೊತೀನಿ.
Thank you so much, ಒಳ್ಳೇದಾಗಲಿ. Thank you. S, ಇದಿಷ್ಟು ಜಗನ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ಐಶ್ವರ್ಯಗೌಡ, speed plus Karnataka, ಬೆಂಗಳೂರು.